ಹೇಳ್ಬಿಡಿ ಸರ್.
ಈ ದಿನ ಏನು ನಮ್ಮ ಕೋಲಾರ ತಾಲೂಕಿನಲ್ಲಿ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ನಡೀತಾವೆ. ಇದರಲ್ಲಿ NDA ಮೈತ್ರಿಕೂಟದಲ್ಲಿ ಸುಮಾರು 10 ಸೀಟ್ಗಳನ್ನು ಮತ್ತೆ ನಮ್ಮದೇ ಪಕ್ಷೇತರ ಅಭ್ಯರ್ಥಿ 1 ಸೀಟ್ ಗೆದ್ದಿರೋ 11 ಸೀಟ್ 17ರಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇದಕ್ಕೆ ಎಲ್ಲ ಸಹಕರಿಸಿದಂಥ ಎಲ್ಲ ನಮ್ಮ ಮತದಾರ ಬಂಧುಗಳಿಗೂ ಮತ್ತು ದುಡಿದಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವಿಜೇಂದ್ರಣ್ಣವರು ಇರ್ಬೋದು, ಅಶೋಕಣ್ಣ ಇರ್ಬೋದು, ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿರವರು ಇರ್ಬೋದು, ನಮ್ಮ ವರ್ತೂರ್ ಪ್ರಕಾಶ್ ಅವರು, CMR Srinath ಅವರು, ಗೋವಿಂದರಾಜಣ್ಣ ಇವರೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ದರಿಂದ ಇವತ್ತು ನಾವು ಈ ಚುನಾವಣೆಯಲ್ಲಿ ಗೆದ್ದಿದ್ದೀರಿ. ಇವ್ರದೇ ಸರ್ಕಾರ ಇತ್ತು, ಮಂತ್ರಿಗಳಿದ್ರು, ಕಂದಾಯ ಮಂತ್ರಿಗಳು ಬಂದು ಇಲ್ಲಿ ಪ್ರಚಾರ ಮಾಡಿದ್ರು. ಇಲ್ಲಿ ಮತದಾರ ಬಂಧುಗಳು 2.25 ವರ್ಷದಿಂದ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರು ಇಲ್ಲಿ ಯಾವ ರೀತಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿದ್ದೀರಿ, SCP TSP ಹಣವನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಎಷ್ಟು ಭ್ರಷ್ಟಾಚಾರಗಳು ನಡೀತಾ ಇದೆ, ನಿಮ್ಮ ಈ ಡೆವಲಪ್ಮೆಂಟ್ ಸಾಧ್ಯ ಇಲ್ಲ ಅಂತ ಹೇಳಿ ಇವತ್ತು ಮತದಾರ ಬಂಧುಗಳ ಆದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಸರ್, ಮತ್ತೆ ಇದು ಬಂಗಾರಪೇಟೆಯಲ್ಲಿ ಖಾಸಗಿ ಸಂಸ್ಥೆಗೆ ಜಮೀನು ವಿಚಾರವಾಗಿ ಕಂದಾಯ ಮಂತ್ರಿಗಳು ಮತ್ತು ಶಾಸಕರ ಮಧ್ಯೆ
ಕಾನ್ಫಿಡೆಂಟ್ ಗ್ರೂಪ್ಗೆ ಕೊಡಬೇಕು ಅಂತ ಮಾತಾಡಿದ್ದಾರೆ ಸರ್ ಶಾಸಕರು.
ಇವತ್ತು ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಕಾನ್ಫಿಡೆಂಟ್ ಗ್ರೂಪ್ನಲ್ಲಿ ಏನು ಸರ್ಕಾರಿ ಜಮೀನು, ವಂಗಯ್ಯನ ಕೆರೆ, ವಗ್ಗಯ್ಯನ ದಿನ್ನೆ, ಇವೆಲ್ಲ ಏನು ಕೆರೆಗೆ ಸಂಬಂಧಪಟ್ಟಿದ್ದು, ಗೋಮಾಳಕ್ಕೆ ಸಂಬಂಧಪಟ್ಟಿದ್ದು, ಸರ್ಕಾರಿ ಜಮೀನಿಗೆ ಸಂಬಂಧಪಟ್ಟಂತವು ಇವೆಲ್ಲ ಇದು ಸುಮಾರು 50 ಎಕರೆ ಜಮೀನು ಹಿಂದೆ DK Ravi ಅವರಿದ್ದಾಗ ಇವ್ರು ಯಾವ್ಯಾವ ರೀತಿಯಲ್ಲಿ ಅದನ್ನ ತಿದ್ದಿದ್ದಾರೆ, ಯಾವ ರೀತಿಯಲ್ಲಿ ಕೆರೆದಿದ್ದಾರೆ, ಯಾವ ರೀತಿಯಲ್ಲಿ ಸೇರಿಸಿದ್ದಾರೆ, ಯಾವ ರೀತಿಯಲ್ಲಿ ನಕಲಿ ಆಗಿದೆ ಅಂತೇಳಿ ಒಂದು ಆರ್ಡರ್ ಮಾಡಿದ್ರು.
ಇಲ್ಲಿನಾ ಒಗ್ಗೈನ್ ಸರ್.
ಆ ಆರ್ಡರ್ನ ಇಟ್ಕೊಂಡು ಅನೇಕ ಬಾರಿ ನಾವು ಕಂದಾಯ ಮಂತ್ರಿಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಮತ್ತೆ ನಮ್ಮ ಸೆಕ್ರೆಟರಿ ಅವರಿಗೆ ಲೆಟರ್ ಎಲ್ಲ ಹಾಕಿದ್ರಿ, ಮತ್ತೆ ನಾವು ಪ್ರೆಸ್ ಮೀಟ್ ಮಾಡಿದ್ರಿ ಮಾಧ್ಯಮದವ್ರ ಮುಂದೆ. ಇವ್ರಿಗೆ ಸರ್ಕಾರಿ ಜಮೀನುಗಳನ್ನ ಕೆರೆ, ಗೋಮಾಳ, ಗುಂಡುತೋಪು ಇವನ್ನೆಲ್ಲ ಮಾಡ್ಕೊಡೋದಾದ್ರೆ ಅನೇಕ ಜನ ರೈತರು ನೂರಾರು ವರ್ಷಗಳಿಂದ 20-30 ವರ್ಷಗಳಿಂದ ಇವತ್ತೇನು ಪೊಸಿಷನ್ ಅಲ್ಲಿ ಇತ್ತು, ಅವ್ರ ಸಾಗುವಳಿ ಪತ್ರಗಳು ಕೊಡದೇ ಇರ್ತಕ್ಕಂಥದನ್ನ ಅವ್ರ ಹತ್ರ ದುಡ್ಡು ಕಟ್ಸ್ಕೊಂಡು ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಒಂದು ಪ್ರಶ್ನೆ ಮಾಡಿದ್ರಿ. ಇವತ್ತೇನು ಕಾನ್ಫಿಡೆಂಟ್ ಗ್ರೂಪ್ಗೆ ಜಮೀನು ಕೊಟ್ಟಿರ್ತಕ್ಕಂಥವ್ರು ಆ ಸ್ಥಳೀಯ ಶಾಸಕರಾದಂಥ SN Narayanaswamy ಅವರು.
ಬಾಕರಾಬು ಅದು ಸರ್ಕಾರದಲ್ಲ, ಅದು ಅವ್ರದ್ದಲ್ಲ, ಇದರಲ್ಲ. ಬಾಕರಾಬ್ ಇನ್ಯಾರ್ದು? ಸರ್ಕಾರದಲ್ದ ಇನ್ಯಾರ್ದು? SN Narayanaswamy ಅವ್ರದ, ಇಲ್ಲಾಂದ್ರೆ ಕಾನ್ಫಿಡೆಂಟ್ ಗ್ರೂಪ್ ಅವ್ರದ? ಅಲ್ಲಿರ್ತಕ್ಕಂಥ ಕಾಲ್ದಾರಿನ ಮುಚ್ಕೊಂಡಿದ್ದಾರೆ, ಕೆರೆನ ಮುಚ್ಕೊಂಡಿದ್ದಾರೆ, ಗುಂಟೋಪನ್ ಮುಚ್ಕೊಂಡಿದ್ದಾರೆ. ಇದನ್ನೆಲ್ಲ ಮುಚ್ಕೊಂಡು ಸರ್ಕಾರಿ ಜಮೀನುಗಳನ್ನ ಹಿಂದೆ ಏನು ಗುರುತು ಮಾಡಿಕೊಟ್ಟಿದ್ರು ಅದನ್ನ ಬಿಡದೆ ಇವರು ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ನೋಡಿದ್ದೀವಿ. ಅದಕ್ಕೋಸ್ಕರ ಇವತ್ತೇನು ಸರ್ಕಾರ, ಇವತ್ತು ಅವ್ರದೇ ಕಂದಾಯ ಮಂತ್ರಿಗಳು ಇದರ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಈ ಜಾಗನ ನಾವು ಮಾಡ್ಕೊಡಕ್ ಬರಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿರೋದ್ರಿಂದ ಇನ್ನಾದ್ರೂ SN Narayanaswamy ಅವರು ಈ ಸರ್ಕಾರಿ ಜಮೀನುಗಳೇನಿದೆ ಬಡವರಿಗೆ ಸೈಟ್ಗಳು ಮಾಡಿ ಹಂಚಿದ್ರೆ ಜನ ಹೇಳ್ಕೊಂತ ತಿಳ್ಕೊಂತ ಇದ್ರು. ಅದು ಬಿಟ್ಟು ಅವ್ರ ಒಬ್ಬರ ಉದ್ಧಾರಕ್ಕೋಸ್ಕರ ಏನು ಬಳಸ್ಕೊಂತ ಇರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವ್ರದೇ ಸರ್ಕಾರದಲ್ಲಿ ಅವ್ರದೇ ಮಂತ್ರಿಗಳು ವಿರುದ್ಧವಾಗಿದ್ದಾರೆ ಅಂದ್ರೆ ಇವ್ರದ್ದು ಏನ್ ಕೆಪಾಸಿಟಿ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ಅದಕ್ಕೋಸ್ಕರ ಭ್ರಷ್ಟಾಚಾರ ಮಾಡೋದ್ ಬಿಟ್ಟು ಇನ್ನಾದ್ರೂ ಎಲ್ಲಾ ಜನಗಳ ಹತ್ರನೂ ಒಳ್ಳೆ ರೀತಿಯಲ್ಲಿ ಕೇಸುಗಳು ಹಾಕ್ಸೋದು, ಎದುರಿಸೋದು, ಬೆದರ್ಸೋದು ಇದನ್ನೆಲ್ಲ ಬಿಟ್ಟು ಈ ಸರ್ಕಾರಿ ಜಮೀನುಗಳು ಏನೈತೆ ಅದನ್ನೆಲ್ಲ ಸರ್ಕಾರಕ್ಕೆ ಬಿಟ್ಟು ಒಳ್ಳೆ ರೀತಿಯಲ್ಲಿ ಬಂಗಾರಪೇಟೆ ಜನ ನಡ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್,
ಈಗ
ಮತ್ತೆ ಸರ್, ಒಳ ಮೀಸ್.
ಈ ಕಾನ್ಫಿಡೆಂಟ್ ಗ್ರೂಪ್ಗೆ.
ಸದನದಲ್ಲಿ ಜನರ ಸಮಸ್ಯೆಗಳು ಮಾತಾಡಬೇಕಾದಂತ ಶಾಸಕರು ಒಂದು ಖಾಸಗಿ ಕಂಪನಿ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಮಾತಾಡ್ತಾ ಇದ್ದಾರೆ.
ಮೊದ್ಲಿಂದನೂ ಅವರು ರಿಯಲ್ ಎಸ್ಟೇಟೇ ಮಾಡ್ತಾ ಇರೋದು. ಆ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂಗೆ ಯಾರು ಅವ್ರ ಜಮೀನು ಕೊಟ್ಟಿರ್ತಾರೆ ಅವ್ರಿಗೆ ಸಹಾಯ ಮಾಡಬೇಕು. ಆ ಸಹಾಯ ಮಾಡೋ ನಿಟ್ಟಿನಲ್ಲಿ ಬಂಗಾರಪೇಟೆ ಸಮಸ್ಯೆನ ಒಂದಿನೂ ಮಾತಾಡಿಲ್ಲ ಅವರು. ಇಂಥದ್ದಾಗ್ಬೇಕು, ನಮ್ಮ ರೈಲ್ವೆ ಹಿಂಗ್ ಆಗ್ತಾ ಇದೆ, ಇಲ್ಲ ಕಾರ್ಖಾನೆಗಳು ಬರ್ಬೇಕು, ಈ ತರ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿಲ್ಲ. ಕಾನ್ಫಿಡೆಂಟ್ ಗ್ರೂಪ್ ಅವ್ರು 1000 ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ನೋಡಿದಿರಿ ಕಾನ್ಫಿಡೆಂಟ್ ಗ್ರೂಪ್ ಅಲ್ಲಿ ಅಮ್ಮಮ್ಮ ಅಂದ್ರೆ ಒಂದ್ 50ರಿಂದ 100 ಜನ ಕೆಲಸ ಮಾಡ್ಬೋದು. ಅದು ಯಾರು ಈ ಜಮೀನ್ ಕಳ್ಕೊಂಡವ್ರಿಗೆ ಏನಾದ್ರು ಅವ್ರ ಕೆಲ್ಸಗಳು ಕೊಟ್ಟವ್ರ, ಇಲ್ಲಾಂದ್ರೆ ಏನಾದ್ರು ಇದ್ ಮಾಡಿದಾರೆ? ಏನಿಲ್ಲ. 1000 ಜನಕ್ಕೆ ಎಲ್ಲಿಂದ ಕೆಲಸ ಕೊಟ್ರ? ಅವ್ರಿಗೇನಾದ್ರು ನೂರಾರು ಕೋಟಿ ದುಡ್ಡು ಹೋಗಿರ್ಬೋದು. ಅದು ಬಿಟ್ಟು ಇವ್ರ ಕಾನ್ಫಿಡೆಂಟ್ ಗ್ರೂಪ್ ಅವರು ಏನಿದ್ದಾರೆ ಅವರು ಇಂಥ ಶಾಸಕರನ್ನ ಜೊತೆಲಿ ಇಟ್ಕೊಂಡು ಅವ್ರದ್ದು ಒಳ್ಳೆ ಜಮೀನುಗಳನ್ನೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಜನ ತಪ್ಪಾಗಿ ನೋಡೋದನ್ನ ಬಿಡ್ಬೇಕಂದ್ರೆ ನೀವು ಯಾರ ಜೊತೆಲಿ ವ್ಯವಹಾರ ಮಾಡ್ಬೇಕು, ಯಾವ ಜೊತೆಲಿ ಇದು ಮಾಡ್ಬೇಕು. ಇನ್ನು ಮುಂದೆ ಬೇಕಾದಷ್ಟು ಸರ್ಕಾರಿ ಜಮೀನುಗಳು ಇವರೆಲ್ಲ ಒತ್ತುವರಿ ಮಾಡಿರೋದ್ರಿಂದ ಬರೀ ಕಾನ್ಫಿಡೆಂಟ್ ಗ್ರೂಪ್ ಒಳಗಡೆನೆ ಅಲ್ಲ, ನಮ್ಮಲ್ಲಿ ಇವತ್ತೇನು ಅವರು SN city ಇದು ಮಾಡ್ತಾ ಇದ್ದಾರೆ. SN ಸಿಟಿಯಲ್ಲಿ ಗುಂಡ್ತೋಪು ಆ ಎಂಟ್ರೆನ್ಸ್ ಏನಿದೆ ಅದು 14 ಗುಂಟೆ ಇವ್ರೇನು ಒತ್ತುವರಿ ಮಾಡ್ಕೊಂಡಿರೋದು ಈಗಾಗಲೇ ಸ್ಕೆಚ್ ಎಲ್ಲ ಮಾಡಿ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಾಗ್ಲಿ, ಸ್ಥಳೀಯವಾಗಿರ್ತಕ್ಕಂಥ ದಂಡಾಧಿಕಾರಿಗಳಾಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳು ಯಾವುದೇ ಕಾರಣಕ್ಕೂ ಸರ್ಕಾರಿ ಜಮೀನುಗಳನ್ನ ಇಡೀ ತಾಲೂಕಿನಾದ್ಯಂತ ಇವರು ಬೇಕಾಗಿರ್ತಕ್ಕಂಥವ್ರ ಹೆಸರಿಗೆ, ಇವರು ಪೌಲ್ಟ್ರಿ ಫಾರಂ ಅಲ್ಲಿ ಕೆಲಸ ಮಾಡ್ತಾ ಇರೋಂಥವ್ರ ಹೆಸರಿಗೆ, ಇವರು SN ಸಿಟಿಯಲ್ಲಿ ಕೆಲಸ ಮಾಡ್ತಾ ಇರೋಂಥವ್ರ ಹೆಸರಿಗೆ ದರ್ಖಾಸ್ತ್ ಕಮಿಟಿ ಚೇರ್ಮನ್ ಇವರೇ ಆಗಿರೋದ್ರಿಂದ ನೂರಾರು ಎಕರೆಗಳು ಬೇರೆ ವರ್ಕ್ ಮಾಡಿಕೊಟ್ಟಿರೋದ್ರಿಂದ ದಯವಿಟ್ಟು ಇದನ್ನೆಲ್ಲ ನೋಡ್ಕೊಂಡು ಇದು ಮಾಡಿ. ಮುಂದಿನ ದಿನಗಳು ಇಲ್ಲ ಅಂದ್ರೆ ಮುಂದಿನ ದಿನಗಳನ್ನ ನಮ್ಮದೇ ಸರ್ಕಾರ ಬರುತ್ತೆ, ಅದೇನೇನಿದೆ ಹುಡುಕಿ ಆ ಜಮೀನನ್ನ ಬಿಡಿಸಿ ಜನರಿಗೆ ಹಂಚಕ್ಕಂಥ ಕೆಲಸಗಳನ್ನು ನಾವು ಮಾಡ್ತೀವಿ.
ಸರ್, ಈಗ ಕಾನ್ಫಿಡೆಂಟ್ ಗ್ರೂಪ್ಗೆ ಎಸ್.ಎನ್. ನಾರಾಯಣ ಸ್ವಾಮಿ ಅವರು MLA ಮುಂಚೆನೇ ಬರ್ಕೊಟ್ಟಿದ್ದಾರೆ ಸರ್, ಮಾರ್ಬಿಟ್ಟಿದ್ದಾರೆ ಅದನ್ನ. ಈಗ ಈ ತಿರ್ಗಾ ಏನಕ್ಕೆ ಸರ್ ಅವರೇ ಮಾರಿರೋ ಜಮೀನ್ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡ್ತಾರೆ ಅಂದ್ರೆ ಏನು ಉದ್ದೇಶ ಇರ್ಬೋದು ಸರ್? ಅದು RTI ಕಾರ್ಯಕರ್ತರು ಕೂಡ
ಅವ್ರು ಮಾಡ್ಕೊಟ್ಟಿರ್ತಕ್ಕಂಥ ಜಮೀನುಗಳು ನಕಲಿ ಅಂತ ಹೇಳಿ DK Ravi ಅವರು ಅದನ್ನ ಇದು ಮಾಡಿ ಯಾವ್ಯಾವ ಸರ್ಕಾರಿ ಜಮೀನುಗಳು, ಯಾವ್ದಾವ್ದು ಕುಂಟೆ, ಯಾವ್ದಾವ್ದು ಗೋಮಾಳ, ಯಾವ್ದಾವ್ದು ಕಲ್ಲು ಬಂಡೆ ಅಂತ ಹೇಳ್ಬಿಟ್ಟು ಹೇಳಿ ನೋಡ್ಸಿರೋದ್ರಿಂದ, ಅವ್ರು ಆರ್ಡರ್ ಮಾಡಿರೋದ್ರಿಂದ ಕಾನ್ಫಿಡೆಂಟ್ ಗ್ರೂಪ್ ಅವ್ರಿಗೆ ಇವತ್ತು ಯಾರೇ.